ನಮಸ್ಕಾರ ಸ್ನೇಹಿತರೆ, ವಿವರ ಚಾನೆಲ್ನ ಪ್ರತಿ ಮಂಗಳವಾರದ ಕೃಷಿ ವಿವರಕ್ಕೆ ನಿಮ್ಮೆಲ್ಲರಿಗೂ ಸುಸ್ವಾಗತ. ಈ ವಾರ ನಿಮ್ಮ ಮುಂದೆ ನಾವು ತಂದಿದ್ದೇವೆ ಹೈನುಗಾರಿಕೆ ಹಾಗೂ ಪಶುಸಂಗೋಪನೆ ಕುರಿತಾದ ಮಾಹಿತಿ. ಈ ವಾರ ನಮ್ಮ ಜೊತೆ ಇದ್ದಾರೆ ಶ್ರೀಯುತ ಡಾಕ್ಟರ್ VN Vishwanath Reddy, ನಿವೃತ್ತ ಪಶುವೈದ್ಯಕೀಯ ಉಪನ್ಯಾಸಕರು ಹಾಗೂ ಸಂಶೋಧಕರು. ಅರೆ, ವಿಡಿಯೋ ಕ್ಲಾರಿಟಿ ಯಾಕೆ ಸ್ವಲ್ಪ ಕಮ್ಮಿ ಇದೆ ಅಂತ ಯೋಚನೆ ಮಾಡ್ತಿದ್ದೀರಾ? ನಿಮ್ಮ ಮೊಬೈಲ್ಗೆ ಇಂಟರ್ನೆಟ್ ಕರೆಕ್ಟಾಗಿ ಕನೆಕ್ಟ್ ಆಗ್ತಿರುತ್ತೆ. ಆದರೆ ಈ ವಿಡಿಯೋ ಬಂದು 15 ವರ್ಷ ಹಿಂದಿನದು. ಹೌದು ಸ್ನೇಹಿತರೆ, ನೀವು ಕರೆಕ್ಟಾಗಿ ಕೇಳಿಸ್ಕೊಂಡ್ರಿ, 15 ವರ್ಷ ಹಿಂದಿನದು. ನಮ್ಮ ರೈತರಿಗೆ ಹೈನುಗಾರಿಕೆಯಲ್ಲಿ ಹೆಲ್ಪ್ ಆಗುತ್ತೆ ಅನ್ನೋದಾದ್ರೆ ವಿಡಿಯೋ ಎಷ್ಟು ಹಳೇದಾದ್ರೇನು ಅದನ್ನ ಹುಡುಕಿ ನಿಮ್ಮ ಮುಂದೆ ನಾವು ತರ್ತೀವಿ. ಕ್ಲಾರಿಟಿ ಕಮ್ಮಿ ಇದೆ ಅಂತೇಳಿ ನೀವು ವಿಡಿಯೋನ ಸ್ಕಿಪ್ ಮಾಡಬೇಡಿ. ಈ ವಿಡಿಯೋನ ನಮ್ಮ ವೀಕ್ಷಕರಿಗಾಗಿ ಕೊಟ್ಟಂತಹ ಡಾಕ್ಟರ್ VN Vishwanath Reddy ಅವರಿಗೆ ತುಂಬು ಹೃದಯದ ವಂದನೆಗಳು. ಹಾಗಾದ್ರೆ ಮತ್ತೆ ಆಗ್ತಡ, ವಿಡಿಯೋ ಶುರು ಮಾಡೇ ಬಿಡುವ ಅಲ್ವಾ?
ಈಗ 6 ತಿಂಗಳಾಗಿ ಫಲಕ್ ಬಂದಿಲ್ಲ ಅಂತಂದ್ರೆ ಗರ್ಭ ಇರುವಾಗ ಚೆನ್ನಾಗಿ ಪೋಷಣೆ ಮಾಡಿದ್ರೆ ದನ ಕರು ಹಾಕಿದ 11ರಿಂದ 17 ದಿನಕ್ಕೆ ಬೆದೆಗೆ ಬರ್ತದೆ. 7 ತಿಂಗಳು ಗರ್ಭ ಇರುವಾಗ ಈ 3 ಮೂಳೆ ಮುಟ್ಟಿದ್ರೆ ನಾವು ಬೆಳ್ಳು ಒಳಗಡೆ ಹೋಗ್ತದಮ್ಮ. 8 ತಿಂಗಳು ಮುಗಿಯೋತ್ತಕ್ಕೆ ನೀವು ಸರಿಯಾಗಿ ಊಟ ಉಪಚಾರ ಎಲ್ಲ ಕೊಡ್ತಾ ಇದ್ರೆ, ತಿಂಡಿ ಹುಲ್ಲು ಸರಿಯಾಗಿ ಕೊಡ್ತಾ ಇದ್ರೆ ಇದೆಲ್ಲ ಮಾಂಸ ಕೊಬ್ಬು ಹಿಡಿತದೆ, ಬೆಳ್ಳು ಒಳಗೆ ಹೋಗೋದಿಲ್ಲ. ಆದ್ರೆ ತುದಿ ಸಿಗ್ತದೆ 8 ತಿಂಗಳಲ್ಲಿ. ಕರು ಹಾಕೋದಕ್ಕೆ ಆ ಮೂಳೆ ಗಟ್ಟಿಯಾಗಿ ಅಮುಕಿದ್ರೆ ಸಿಗ್ತದೆ, ಬೆಳ್ಳು ಒಳಗಡೆ ಹೋಗೋದಿಲ್ಲ. ಹಂಗೆ ಸರಿಯಾಗಿ ಕೊಬ್ಬಿಡ್ದಿದ್ರೆ ಕರು ಹಾಕಿದ್ರೆ 11ರಿಂದ 17 ದಿನಕ್ಕೆ ಬೆದೆಗೆ ಬರ್ತದೆ. ಎಷ್ಟು ಕೊಡ್ತಾ ಇದ್ದೀರಾ ತಿಂಡಿ?
2 ಕೆಜಿ 3 ಕೆಜಿ.
ಎಷ್ಟು ಕೊಡ್ತದೆ ಹಾಲು?
ಹಾಲು ಒಂದು 4 ಲೀಟ್ರ್ ಕೊಡ್ತೀವಿ.
ಅಲ್ಲ, ಕೆಲವು ದನ ಮೂಗ್ ಬೆದೆ ಇರ್ತದೆ, ಬೆದೆ ಬರ್ತಾ ಇರ್ತವೆ, ಗೊತ್ತಾಗಿರೋದಿಲ್ಲ. ಹಂಗೆ ಮೂಗ್ ಬೆದೆ ಬಂದಿದ್ರೆ ನಾವು ಕೈಯಾಗ ಪರೀಕ್ಷೆ ಮಾಡಿದ್ರೆ ಗೊತ್ತಾಗ್ತದೆ.
ಸರಿ.
ಕೊಂಡಿರೋದು ಇದು ಮನೆದೆ.
ಇಲ್ಲ ಸರ್, ಮನೇಲಿ.
ನನ್ನ ಲೆಕ್ಕದಲ್ಲಿ ಇನ್ನು 3 ತಿಂಗಳಾದ್ರೂ ಬೇಕು.
ಹೌದು.
ನೀನು ಮೊಳಕೆ ಉರುಳಿ ದಿನ ಅರ್ಧ ಕೆಜಿ ರುಬ್ಬಿ ಬೇಯಿಸಿ ಕೊಡು. ಕೊಡೋ ತಿಂಡಿ ಒಂದು ಅರ್ಧ ಕೆಜಿ ಜಾಸ್ತಿ ಮಾಡಮ್ಮ.
ಇನ್ನೂ ಜಾಸ್ತಿ ಮಾಡಿ.
ಅರ್ಧ ಕೆಜಿ ಜಾಸ್ತಿ ಮಾಡ್ಬೇಕು.
ಸರಿ ಸರ್.
ಖನಿಜ ಮಿಶ್ರಣ ಆಗ್ತಾ ಇದೆಯಲ್ಲ, ಮಿನರಲ್ ಮಿಕ್ಸರ್.
ಮಿನರಲ್ ಮಿಕ್ಸರ್ ಮೊನ್ನೆ ಕೊಟ್ಟಿದ್ರೆ ಆಗೋಯ್ತು ಸರ್, ಇನ್ನೊಂದು ತಗೊಳ್ಬೇಕು.
ಎಷ್ಟಿದೆ ಹಾಲು ದಿನ ಈಗ?
ಈಗ 4 ಇದೆ ಸರ್, ಬೆಳಗ್ಗೆ 4.
ಬೆಳಿಗ್ಗೆ 4, ಸಂಜೆ 4, 8 ಲೀಟ್ರು, 8 3 24 ಗ್ರಾಮು ಹಾಲಿಗೆ ಬೇಕು.
ಹಾಂ.
ಜೊತೆಗೊಂದು 40 ಗ್ರಾಮ್ ಡೈರಿ ಫೀಡ್ ಹಾಕ್ತೀಯಾ ಬೂಸನ?
ಡೈರಿ ಫೀಡ್ ಸರ್.
ಡೈರಿ ಫೀಡಲ್ಲಿ 2% ಇರ್ತದೆ.
ಹಾಂ.
ನೀವು ಒಂದು ದಿನಕ್ಕೆ 60 ಗ್ರಾಮ್ ಆದ್ರೂ ಬೇಕಮ್ಮ ಖನಿಜ ಮಿಶ್ರಣ.
60 ಗ್ರಾಮ್.
ಏನು ಕರುಂದು ತೊಂದರೆ?
ಹ್ಞೂ ಸರ್, ನೋಡಿ ಎಲ್ಲ ಮುಸ್ಲಿ ಎಲ್ಲ ಗುಳ್ಳೆ ಹುಟ್ಟು ನೋಡಿ ಸರ್ ಎಲ್ಲ.
ಇದಕ್ಕೆ ಇಂಜೆಕ್ಷನ್ ಹಾಕ್ಸ್ತೀನಿ ಈಗ. ಪುನಃ 3 ವಾರ ಕರೆಕ್ಟಾಗಿ ಇನ್ನೊಂದು ಇಂಜೆಕ್ಷನ್ ಹಾಕ್ಸ್ಬೇಕು.
ಆಯ್ತು.
ಆಯುರ್ವೇದಿಕ್ ಇಂಜೆಕ್ಷನ್ ಹಾಕಪ್ಪ. ಇದು ಒಂಥರ ಚರ್ಮ ರೋಗ. ಅದಕ್ಕೋಸ್ಕರ ಈಗ ಒಂದು ಇಂಜೆಕ್ಷನ್, ಪುನಃ 3 ವಾರ ಆದ್ಮೇಲೆ ಇನ್ನೊಂದು ಇಂಜೆಕ್ಷನ್ ಬೇಕು. ಏನಮ್ಮ ಇದು?
15 ದಿನಕ್ಕೆ ಒಂದು ತಿಂಗ್ಳಿಗೆ ಒಂದ್ಕಿತ ಬಾವು ಆಗ್ತದೆ.
ಕೆಚ್ಚಲು ಬಾವು ಆಗ್ತದಾ?
6 ತಿಂಗಳಾಯ್ತು.
ಅಲ್ಲ, ಗರ್ಭ ಕಾಯಿಲೆ ಇದ್ರೆ ಕೆಚ್ಚಲು ಬಾವು ಬರೋದು ಜಾಸ್ತಿ. ಅದಕ್ಕೋಸ್ಕರ ಪರೀಕ್ಷೆ ಮಾಡ್ತಾ ಇದ್ದೀನಿ. ಗರ್ಭ ಏನು ಕಾಯಿಲೆ ಇಲ್ಲ. ಫಲನ ಈಗ
ಫಲ ಇಲ್ಲ, ಫಲ ಇಲ್ಲ.
ಕರು ಹಾಕಿ ಎಷ್ಟು ದಿನ ಆಯ್ತು?
ಕರು ಹಾಕಿ ಒಂದು 3 ತಿಂಗಳಾಯ್ತು.
3 ತಿಂಗಳು. ಬಲಕ್ ಬಂದೇ ಇಲ್ಲ. ಕರು ಹಾಕದ ಮೇಲೆ 1 ತಿಂಗಳ ಒಳಗಾಗಿ ಬೆದೆಗೆ ಬರ್ಬೇಕಮ್ಮ ರಾಸು, ಇಲ್ಲ ಅಂದ್ರೆ ನಷ್ಟ ನಿಮ್ಗೆ ಹೈನುಗಾರಿಕೆಯಲ್ಲಿ. ಡೈರಿ ಫೀಡೇನ ಬೂಸ ಹಾಕ್ತೀರಿ ನೀವು?
ಇಲ್ಲ ಸರ್, ಫೀಡೆ.
ಪೂರ್ತಿ ಫೀಡೇನ ಅಥವಾ ಬೂಸನೂ ಇದೆ ಜೊತೆಗೆ?
ಎರಡು.
2 ಮಿಕ್ಸ್. ನೋಡಮ್ಮ, ಸಗಣಿಯಲ್ಲಿ ತಿಂದಿದ್ದು ಕಾಳು ಬರ್ತಾ ಇದೆ, ಹಂಗ ಕಾಳು ಬರ್ಕೂಡ್ದು, ಅಂದ್ರೆ ಹೊಟ್ಟೆಯಲ್ಲಿ ಜೀರ್ಣ ಆಗ್ತಾ ಇಲ್ಲ ಅಂತ. ಅದಕ್ಕೋಸ್ಕರ ದಯವಿಟ್ಟು ನೀವು ಹುಲ್ಲುನು ಸರಿಯಾಗಿ ಜೀರ್ಣ ಆಗ್ತಾ ಇಲ್ಲ, ಹಲ್ಲೇನಾದ್ರೂ ಬೆಳೆದಿರ್ಬೇಕು, ಹಲ್ಲು ಉಜ್ಜಿಸ್ಬೇಕು, ಇಲ್ದ್ರೆ ಕಟ್ ಮಾಡ್ಬೇಕಮ್ಮ. ಡಾಕ್ಟರ್ ಕಡೆ ಪರೀಕ್ಷೆ ಮಾಡಿಸಿರು ವಾರ ವಾರ, ಅವ್ರ ಹತ್ರ ಹರ ಇರ್ತದೆ ಹಲ್ಲು ಉಜ್ಜೋದಕ್ಕೆ, ಅದರಲ್ಲಿ ಉಜ್ಜಿಸ್ಬಿಟ್ರೆ ಅನುಕೂಲ ಆಗ್ತದೆ. ಬಾವು ಬರ್ದಂಗೆ ಉಪಾಯ ಏನೇ ರೈತರು ಹೇಳಿ ಯಾರಾದ್ರು? ಬಾವು ಬರ್ಕೊಡ್ದು ದನಗಳಲ್ಲಿ ಏನಾದ್ರೂ ಉಪಾಯ ಇದೆಯಾ? ಹಾಲು ಕರೆದ ಮೇಲೆ ಕರುಣ್ ಬಿಡ್ಬೇಕು, ಇಲ್ಲ ಅಂದ್ರೆ ಕೆಚ್ಚಲಿಗೆ ಔಷಧಿ ಸಿಂಪಡಣೆ ಮಾಡ್ಬೇಕು, ಇಲ್ಲಾಂದ್ರೆ ಪ್ರತಿಯೊಟ್ಟನ್ನ ಔಷಧಿಯಲ್ಲಿ ಮುನಿಸ್ಬೇಕು. ದನ ಅರ್ಧ ಗಂಟೆ ಮಲಗ್ಕೂಡ್ದು, ಮಲಗ್ಕೂಡ್ದು ಅಂದ್ರೆ ಮುಂದ್ಗಡೆ ಹುಲ್ಲು ಹಾಕ್ಬೇಕು. ಈಗ ಎಮ್ಮೆಗಳಲ್ಲಿ ಬಾವು ಬರೋದು ಅಪರೂಪ. ಯಾಕೆ? ಹಾಲು ಕರೆದ ಮೇಲೆ ಕರುಣ್ ಬಿಡ್ತೀರಾ, ಸೀಮೆ ಹಸುಗಳಿಗೆಲ್ಲ ಕರುಣ್ ಬೇರೆ ಮಾಡ್ತೀರಾ, ಕರುಣ್ ಬಿಡೋದಿಲ್ಲ.
ಹಾಲು ಕರಿಯೋದಕ್ಕೆ ಮೊದಲು ನಿಮಗೆ ಬಟ್ಟೆ ಹೊಲಿಯೋ ಸೂಜಿ ಕೊಟ್ಟು ಒಳಗಡೆ ತಳ್ಳಿ ಅಂದ್ರೆ ತಳ್ಳೋಕ್ಕಾಗೋದಿಲ್ಲ. ಹಾಲು ಕರೆದ ಮೇಲೆ ನೀವು ಕೈಯಲ್ಲಿ ಏನಾದ್ರು ಹಿಂಡಿದ್ರೆ ರಂಧ್ರ ಅಗಲ ಆಗಿರೋದು ಮುಚ್ಕೊಳ್ಳೋಕೆ ಅರ್ಧರಿಂದ 1 ಗಂಟೆ ತಕೊಂತದೆ. ನೀವೇನಾದರೂ ಕರೆಂಟ್ ಮಿಷಿನ್ ಅಥವಾ ಕೈಯಲ್ಲಿ ಒತ್ತಿ ಹಾಲು ತೆಗೆಯೋ ಮಿಷಿನ್ ಏನಾದರೂ ಕೆಚ್ಚಲಿಗೆ ತಗಲಿಸಿ ಹಾಲು ಹಿಂಡಿದ್ರೆ ರಂಧ್ರ ಮುಚ್ಕೊಳ್ಳೋಕೆ 1ರಿಂದ 2 ಗಂಟೆ ಟೈಮ್ ತಕೊಂತದೆ. ಕೊನೆಯಲ್ಲಿ ಬರೋ ಹಾಲು ಜಿಡ್ಡು ಜಾಸ್ತಿ, ಜಿಡ್ಡೆಲ್ಲ ಹರಡ್ತದೆ, ಹೊರಗಡೆಯಿಂದ ಧೂಳು ಬಂದು ಜಾಗದಲ್ಲಿ ಕೂತ್ಕೊಂತದೆ, ಆ ಕ್ರಿಮಿ ಒಳಗಡೆ ಹೋಗ್ತದೆ, ಬಾವು ಮಾಡೋಕೆ ಅವಕಾಶ ಇರ್ತದೆ. ಅದಕ್ಕೋಸ್ಕರ ಹಾಲು ಕರೆದ ಮೇಲೆ ನೀವು ಔಷಧಿ ಸಿಂಪಡಣೆ ಮಾಡಬೇಕು, ಇಲ್ಲ ಅಂದರೆ ಕರುನ ಬಿಡಬೇಕು. ಸಾರ್ ಕರು ಇದ್ರೆ ಬಿಡ್ತೀವಿ, ಕರು ಇಲ್ಲದೆ ಇದ್ರೆ ಬಿಡೋದಿಲ್ಲ, ಗಂಡು ಕರೋದ್ರೆ ಮಾರ್ಬಿಡ್ತೀವಿ ಅಂತ ಕೆಲವರು ರೈತರು ಹೇಳ್ತಾರೆ. ಕರು ಹಾಕೋ ಟೈಮಲ್ಲಿ ಮೊದಲನೇ ಚೀಲ ನೀಲಿ ಚೀಲ, ಅದರಲ್ಲಿ ಬರೀ ನೀರು ಇರ್ತದೆ. ಎರಡನೇ ಚೀಲ ಕಾಲು ಗೊರಸು ಹೊರಗಡೆ ಬರ್ತದೆ, ಕೊಳಗ ಅಂತ ಹೇಳ್ತಾರೆ ಕೆಲವು ಅದನ್ನ. ಕಾಲು ಹೊರಗಡೆ ಬಂದಾಗ ಚೀಲ ಹೊಡಿತದೆ, ನೀರು ಇಟ್ಕೊಳ್ಳಿ. ಆಮೇಲೆ ಸೆತ್ತೆ ನೇತಾಡ್ತಾ ಇರ್ತದೆ, ಸೆತ್ತೆಗೆ ಕಾಯಿಲೆ ಇದೆಯಾ ಇಲ್ಲ ಅಂತ ನಾನು ಗುರ್ತು ಹೇಳ್ಕೊಡ್ತೀನಿ ನಿಮಗೆ. ಸೆತ್ತೆಗೆ ಕಾಯಿಲೆ ಇಲ್ಲ ಅಂದ್ರೆ ಆ ನೀರನ್ನ ನೀವು ಕೈಗಳ ಮೇಲೆ ಕಾಲ ಮೇಲೆ ಹಚ್ಕೊಳ್ಳಿ, ಹಂಗೆ ಒಣಗೋದಕ್ಕೆ ಬಿಟ್ಬಿಡಿ. ಒಂದು 15 ನಿಮಿಷ ಟೈಮ್ ತಕೊಂತದೆ ಒಣಗೋದಕ್ಕೆ. ಒಣಗಿದ ಮೇಲೆ ನೀವು ತೊಳ್ಕೊಬೋದು. ಕರುವಿನ ವಾಸನೆ ನಿಮ್ಮಲ್ಲಿ ಇರ್ತದೆ. ಈಗ ನೀವು ಮುಂದ್ಗಡೆ ಇರಿ, ಬೇರೆ ಕರುನ್ ಬೇಕಾದ್ರೆ ಬಿಡ್ಬೋದು, ಹಿಂದ್ಗಡೆ ಕೆಚ್ಚಲಿಗೆ. ಸುಲಭವಾದ ಉಪಾಯ. ನಿಮ್ಮ ಹತ್ರ ಔಷಧಿ ಇಲ್ಲ ಅಂತಂದ್ರೆ ಕರುನ್ ಬಿಡೋದು. ಕರುನು ಬಿಟ್ಟ ಮೇಲೆ ಕರುಣು ಎಂಜಲು ತೊಟ್ಟನ್ ತುದಿ ಮೇಲೆ ಒಣಗಿ ಹೆಪ್ಪು ಕಟ್ಟಬೇಕು. ಬೇಸಿಗೆ ಆದ್ರೆ ಒಂದು 20 ನಿಮಿಷ ಬೇಕು, ಚಳಿಗಾಲ ಮಳೆಗಾಲ ಆದ್ರೆ ಒಂದು ಅರ್ಧ ಗಂಟೆ ಬೇಕು. ದನ ಮಲಗ್ಕೂಡ್ದು, ಅದಕ್ಕೋಸ್ಕರ ಮುಂದ್ಗಡೆ ಹುಲ್ಲಾಕಿ ಅಂತ ಹೇಳ್ತೀವಿ. ಹುಲ್ಲು ತಿಂದ ಮೇಲೆ ಕೈ ತಿಂಡಿ ಕೊಡಿ ನೀವು, ಅದು ಸುಲಭವಾದ ಉಪಾಯ ನಿಮಗೆ. ಅರ್ಥ ಆಯ್ತಪ್ಪ? ಆಮೇಲೆ ಕೊನೆ ದಿನ ಹಾಲು ಕರೆಯೋದು ನಿಲ್ಲಿಸಿದ ದಿನ ನಾವು ಪ್ರತಿಯೊಂದು ತೊಟ್ಟುನ ಸೋಪು ನೀರಾಕಿ ಚೆನ್ನಾಗಿ ತೊಳಿಬೇಕು, ಹಾಲು ಪೂರ್ತಿ ಕರಿಬೇಕು, ತೊಟ್ಟಿನ ತುದಿನ ಟಿಂಚರ್ ಎಡಿನ ಹಚ್ಚಬೇಕು, ಒಣಗೋಗ್ತದೆ. ಒಂದು ಅರ್ಧ ನಿಮಿಷ ಆದ್ಮೇಲೆ ಇನ್ನೊಂದು ಸಲ ಹಚ್ಚಬೇಕು, ಅರ್ಧ ನಿಮಿಷಕ್ಕೆ ಒಣಗ್ತದೆ, ಇನ್ನೊಂದು ಸಲ ಹಚ್ಚಿ, 3 ಸಲ ಹಚ್ಚಿದ ಮೇಲೆ ಆಮೇಲೆ ಬಾವು ಬಂದಾಗ ನೀವು ಹಾಕ್ತೀವಲ್ಲ ಟ್ಯೂಬ್ಗಳು, ಅಂತ ಟ್ಯೂಬ್ಗಳೇ ಕೆಚ್ಚಲು ಬಾವು ಬರುವಾಗ ನೀವು ಹಾಕೋ ಟ್ಯೂಬ್ಗಳಿದೆಯಲ್ಲ, ಅದರಿಂದ 3-4 ಪಟ್ಟು ಇರ್ತಕ್ಕಂಥ ಔಷಧಿ ಟ್ಯೂಬ್ಗಳು ಬೇರೆ ಇರ್ತದೆ. ಕೊನೆಯ ದಿನ ಕೆಚ್ಚಲಿಗೆ ಪ್ರತಿಯೊಂದು ಮೊಲೆ ತೊಟ್ಟಿಗೆ ಒಂದೊಂದು ಔಷಧಿ ಹಾಕ್ಬೇಕು. ಸ್ವಲ್ಪ ಔಷಧಿನ ಒಳಗಡೆ ತಳ್ತೀವಿ, ಜಾಸ್ತಿ ಔಷಧಿನ ತೊಟ್ಟಲ್ಲೇ ಬಿಟ್ಬಿಡ್ತೀವಿ. ತೊಟ್ಟಲ್ಲಿರೋ ಔಷಧಿ 3 ವಾರ ಇರ್ತದೆ, ಕೆಚ್ಚಲು ಒಳಗಡೆ ತಳ್ಳಿರೋದು 6 ಗಂಟೆ ಇರೋದು. ನೀವು ಬಾವಿಗೆ ಇಂಜೆಕ್ಷನ್ ಹಾಕ್ತೀರಿ, ಒಳಗಡೆ ಔಷಧಿ ಹಾಕ್ತೀರಿ, 6 ಗಂಟೆ ಮಾತ್ರ ಇರ್ತದೆ ಔಷಧಿ. ಕೆಲವು ಔಷಧಿಗಳು ಅಲ್ಲಿಂದ ಕೆಚ್ಚಲಿಂದ ರಕ್ತಕ್ಕೆ ಹೋಗ್ಬಿಟ್ಟು ಪುನಃ ಕೆಚ್ಚಲು ಒಳಗಡೆ ಬರ್ತಾ ಇರ್ತವೆ. ಅದಕ್ಕೋಸ್ಕರ ನೀವು ಕೊನೆ ದಿನ ಪ್ರತಿಯೊಂದು ತೊಟ್ಟಿಗೂ ಒಂದೊಂದು ಟ್ಯೂಬ್ ಹಾಕ್ಬೇಕು. ನೀವು ಕೊನೆ ದಿನ ಟ್ಯೂಬ್ ಹಾಕಿಲ್ಲ ಅಂತಂದ್ರೆ ಕೆಚ್ಚಲ ಮೇಲೆ ಇರ್ತಕ್ಕಂಥ ಕ್ರಿಮಿಗಳು 137 ತರ ಕ್ರಿಮಿಗಳು ಕಳ್ಳರು ಕಾಯ್ಕೊಂಡೇ ಇರ್ತವೆ. ಒಳಗಡೆ ಹೊತ್ತೋಯ್ತು ಅಂತಂದ್ರೆ 7 ತಿಂಗಳು ಇರ್ತಾವೆ ಒಳಗಡೆ. ನೀವು ಹಾಲು 7 ತಿಂಗಳು ಕರಿಯೋದಿಲ್ಲ, ಹೌದಾ?
ಗರ್ಭ ಆದ್ರೆ 2 ತಿಂಗಳು ಕರಿಯೋದಿಲ್ಲ. ಹಾಲು ನಿಲ್ಲಿಸಿದ ಒಂದು ವಾರದಲ್ಲೇ ಬಾವಾಗ್ಬೋದು, ಅಥವಾ ಕರು ಹಾಕಿದ್ದಿನ ಮೊದಲನೇ ದಿನ ಬಾವಾಗ್ಬಿಟ್ಟಿದೆ ಅಂತ ಬರ್ತೀರಾ. ಒಂದ್ ತೊಟ್ಟಾಗಿರ್ಬೋದು ಅಥವಾ 4 ತೊಟ್ಟು ಆಗಿರ್ಬೋದು. ಅದಕ್ಕೋಸ್ಕರ ಬಾವು ಬರ್ದಂಗೆ ಕೊನೆ ದಿನ ನಾವು ಪ್ರತಿ ಒಂದು ಮೊಲೆ ತೊಟ್ಟಿಗೆ ಔಷಧಿ ಹಾಕೋದು ಒಂದು. ಗರ್ಭ ಇರುವಾಗ ಕೊನೆ ತಿಂಗಳಲ್ಲಿ ಮೊಳಕೆ ಉರುಳಿ ತಿನ್ಸಿದ್ರೆ ಕಸ, ಸೆತ್ತೆ ಅಥವಾ ಮಾಸ ಅಂತ ಹೇಳ್ತೀರಿ, ಕರು ಹಾಕಿದ ಅರ್ಧರಿಂದ 4 ಗಂಟೆ ಒಳಗೆ ಬಿದ್ದೋಗ್ತದೆ. ಗರ್ಭ ಕೀವು ಹಿಡಿಯೋದಿಲ್ಲ. ಗರ್ಭ ಕೀವು ಹಿಡಿದ್ರೆ ಕೆಚ್ಚಿಲ್ ಬಾವು ಬರೋದು ಜಾಸ್ತಿ. ಅದಕ್ಕೋಸ್ಕರ ಗರ್ಭ ಇರುವಾಗ ಕೊನೆ ತಿಂಗಳಲ್ಲಿ ಮೊಳಕೆ ಉರುಳಿ ತಿನ್ನಿಸ್ಬೇಕು. ಕರು ಹಾಕಿದ ಮೇಲೆ ಕೆಲವರು ಬಾಣಂತಿತನ ಅಂತ ಮಾಡ್ತಾರೆ. ಏನಪ್ಪಾ ಅಂದ್ರೆ ಮೊದಲು 3 ದಿನ ದಿನಕ್ಕೆ 3ರಿಂದ 4 ಟೈಮು 1/4 ಕೆಜಿ ಎಳ್ಳಿಂಡಿ, ಎಳ್ಳಿಂಡಿ ಸಿಕ್ಕಿಲ್ಲ ಅಂದ್ರೆ 200 ಗ್ರಾಮ್ ಎಳ್ಳು ಜಜ್ಜುತ್ತಾರೆ, 2 ಲೀಟರ್ ನೀರ್ಗೆ ಹಾಕ್ತಾರೆ, 1/4 ಕೆಜಿ ಬೆಲ್ಲ ಬೆರೆಸ್ಬಿಟ್ಟು ದಿನಕ್ಕೆ 3-4 ಟೈಮ್ ಮೊದಲು 3 ದಿನ ಕೊಡ್ತಾರೆ. ಇದು ಗರ್ಭನ ಹಿಂಗೋಂಗ್ ಮಾಡ್ತಾ ಇದೆ, ಹಾಲು ಜಾಸ್ತಿ ಆಗೋಂಗ್ ಮಾಡ್ತಾ ಇದೆ. ಎಳ್ಳು ಹಿಂಡಿ ಕೊಡೋದ್ರಿಂದ ಹಾಲು ಜಾಸ್ತಿ ಆಗ್ತದೆ. ಅದು ರೈತರು ಮಾಡ್ತಕ್ಕಂಥದ್ದು. ಆವಾಗ ಸಾಮಾನ್ಯವಾಗಿ ಎಲ್ಲಾರು ಉಗುರು ಬೆಚ್ಚಗಿರೋ ನೀರು ಕೊಡ್ತಾರೆ, ಗೋಧಿ ಬೂಸ ಕೊಡ್ತಾರೆ, ಕೆಲವರು ಹೆಸರು ಬೇಳೆ ಅಥವಾ ಕಡಲೆ ಬೇಳೆ ನೆಂದಾಕಿ ಕೊಡ್ತಾರೆ. ಇದು ತೆಂಗಿನಕಾಯಿ ತುರಿ ಮಾಡಿಬಿಟ್ಟು ದನಗಳು ತಿನ್ಸೋ ಹಾಲು ಜಾಸ್ತಿ ಆಗ್ಲಿ ಅಂತ ಮಾಡ್ಬೋದು, ತೊಂದರೆ ಇಲ್ಲ. ಕರು ಹಾಕಿದ ಮೇಲೆ ಒಂದು ವಾರ ಮೊಳಕೆ ಉರುಳಿ ಕೊಟ್ರೆ ಗರ್ಭದಲ್ಲಿ ಇರ್ತಕ್ಕಂಥ ದೋಷ ಎಲ್ಲ ಹೊರಗೆ ಬರ್ತದೆ. ಕರು ಹಾಕದ ಮೇಲೆ 4 ದಿನದ ಒಳಗಾಗಿ ಕೆಂಪು ಬರೋದು ನಿಲ್ಲಬೇಕು. ಒಂದು ವಾರ ಯಾವುದ್ರಲ್ಲಿ ಕೆಂಪು ಬಂತು ಅಂತಂದ್ರೆ ಗರ್ಭ ಕಾಯಿಲೆ ಆಗ್ತದೆ, ಮುಂದೆ ಗರ್ಭ ಮಾಡಿಸೋದು ಕಷ್ಟ. ಯಾವಾಗ ಗರ್ಭ ಕಾಯಿಲೆ ಆಗ್ತದೆ ಹಾಲು ಬರೋದು ಕಡಿಮೆ. ಮೂರನೇದು ಏನ್ ಮಾಡ್ಬೇಕು ಅಂದ್ರೆ ಬಾವು ಬರ್ದಂಗೆ ವಾರದಲ್ಲಿ 2ರಿಂದ 3 ದಿನ ಮೊಳಕೆ ಉರುಳಿ ರುಬ್ಬಿ ಬೇಯಿಸಿ ತಿನ್ನಿಸ್ತಾ ಇರ್ಬೇಕು. ನಾಲ್ಕನೇದು ಕರುನ್ ಬಿಡೋದು ಅಥವಾ ಔಷಧಿ ಸಿಂಪಡಣೆ ಮಾಡೋದು, ಅರ್ಧ ಗಂಟೆ ದನ ಮಲ್ಕೊಡುದು. ಈ 4 ಮುಖ್ಯವಾಗಿ ಮಾಡ್ತಕ್ಕಂಥದ್ದು ಬಾವು ಬರ್ದಂಗೆ. ಆಮೇಲೆ ಹಾಲು ಕರಿಯೋ ಪದ್ಧತಿಯಲ್ಲಿ ಕೆಲವರು ತಪ್ಪು ಮಾಡ್ತಾರೆ. ಏನ್ ತಪ್ಪು ಅಂತಂದ್ರೆ ಹಾಲು ಕರಿಬೇಕಾಗಿದ್ರೆ ಕೆಲವರು ಮೊಲೆ ತೊಟ್ಟಲು ಗಟ್ಟಿಯಾಗಿದೆ ಅಂತ ಹಾಲಿನಲ್ಲೇ ಬೆಲ್ಲದ್ ಬಿಟ್ಟು ಹಚ್ತೀರಿ, ಇನ್ನು ಕೆಲವರು ಎಣ್ಣೆ ಹಚ್ತೀರಿ. ನೋಡಿ, ಒಂದು ತೊಟ್ಟಿನ ಮೇಲೇನೆ ಕ್ರಿಮಿ ಇರ್ತದೆ, ನಾವದು ಕೊನೆಯಲ್ಲಿ ತೊಟ್ಟಿನ ತುದಿಗೆ ಬರ್ತದೆ, ಅದ್ರ ಮುಖಾಂತರ ಒಳಗಡೆ ಹೋಗೋದಕ್ಕೆ ಅವಕಾಶ ಇರ್ತದೆ ಕಾಯಿಲೆ. ಅದಕ್ಕೋಸ್ಕರ ದಯವಿಟ್ಟು ಎಣ್ಣೆ ಹಚ್ಚೋ ಪದ್ಧತಿ ಬಿಟ್ಬಿಡಿ. ಹಾಲು ಹಿಂಡೋದು ಕೆಲವರು ಬೆಟ್ಟು ಮಡಚಿ ಹಿಂಡ್ತಾರೆ, ಕೆಲವರು ಮೇಲಿಂದ ಕೆಳಕ್ಕೆ ಎಳಿತೀರಿ, ಎರಡು ತಪ್ಪು. ಒಳಗಡೆ ಕಾಯಿ ಕಟ್ತದೆ ಅಥವಾ ಗಂಟಾಗ್ಬಿಡ್ತದೆ, ಉದ್ದಕ್ಕೂ ನಾಳೆ ಉದ್ದಕ್ಕೂ ಗಂಟು ಕಟ್ತದೆ. ಅದು ಕಡಿಮೆ ಆಗ್ಬೇಕಾದ್ರೆ ಡಾಕ್ಟರ್ ನಿಮ್ಗೆ ಗುಳಿಗೆ ಔಷಧಿ ಕೊಡ್ತಾರೆ, ದಿನಕ್ಕೆ 3 ಟೈಮ್ ಹಾಕಿ ಅಂತ ವಾಸಿ ಆಗೋದಕ್ಕೆ ಅವಕಾಶ ಇದೆ. ಇನ್ನೂ ಆಗಿಲ್ಲ ಅಂತಂದ್ರೆ ಒಳಗಡೆಗೆ ಕಡ್ಡಿ ತೋರಿಸ್ಬಿಟ್ಟು ಎಲ್ಲ ರಕ್ತ ಬರೋಂಗೆ ಕೆರೆದ್ಬಿಟ್ಟು ಆಮೇಲೆ ಟ್ಯೂಬ್ ಹಾಕ್ಬಿಟ್ಟು ಹೋಗ್ತಾರೆ ಡಾಕ್ಟರ್ಗಳು. ಅದಕ್ಕೋಸ್ಕರಾಗಿ ಹಾಲು ಕರಿಯೋದು ಯಾವಾಗ್ಲೂ ಹಿಂಗ್ ಕರಿಬೇಕು. ತೊಟ್ಟಿನ ಬುಡಕ್ಕೆ ಬೆರಳು ಬಿಗಿಸ್ಬೇಕು, ಹೆಬ್ಬೆಟ್ಟು ತೋರ್ ಬೆರಳು ಮಿಕ್ಕಿದ ಬೆರಳು ಹಿಂಗ್ ಹಾಕ್ಬೇಕು. ಮೊದಲನೇ ಸಲ ಹಂಗ್ ಮಾಡ್ತೀರಿ, ಆಮೇಲೆ ಹಿಂಗ್ ಇಂತ ಹೋದ್ರೆ ಹಾಲು ಬರ್ತದೆ, ಏನ್ ತೊಂದರೆ ಆಗೋದಿಲ್ಲ.
7 ತಿಂಗಳು ಗರ್ಭ ಸರ್.
7 ತಿಂಗಳು ಫಲ ಇದಪ್ಪ ಈಗ.
7 ತಿಂಗಳು ಫಲ ಇದೆ.
ನೋಡಿ, ಈಗ ಹಾಲು ನಿಲ್ಸಿದೆಯಲ್ಲ?
ಇಲ್ಲ, ಕರಿತಾ ಇದ್ದೀವಿ. ಇನ್ನು ಸ್ವಲ್ಪ ಒಂದು 2-2 ಲೀಟ್ರ್ ಆಗ್ತಾ ಇದೆ ಸರ್.
ಈಗ ತಿಂಡಿ ಕೊಡ್ತಾ ಇದೀಯಾ?
ತಿಂಡಿ ಕೊಡ್ತಾ ಇದ್ದೀವಿ.
ದಯವಿಟ್ಟು ತಿಂಡಿ ನಿಲ್ಸ್ಬಿಡಿ ಈಗ.
ಹಾಂ ಸರಿ ಸರಿ.
ಪೂರ್ತಿಯಾಗಿ ತಿಂಡಿ ನಿಲ್ಲಿಸ್ಬಿಡಿ, ಹಸು ನಿಲ್ಲಿಸ್ಬಿಡಿ, ಒಣಲು ಮಾತ್ರ ಕೊಡಬೇಕು.
ಒಣದು ಮಾತ್ರ. ಹಾಂ ಹಾಂ ದಿನ.
ದಿನ ಬಿಟ್ಟು ದಿನ ಹಾಲು ಕರಿ ಮೊದಲು, ಅರ್ಥ ಆಯ್ತಲ್ಲ?
ಹಾಂ ಸರಿ ಸರಿ ಸರ್.
ಆಮೇಲೆ ಒಪ್ಪತ್ತು
ಒಂದು ಟೈಮ್ಗೆ ಬರ್ಬೇಕು.
ದಿನಕ್ಕೆ ಒಂದು ಟೈಮು, ಆಮೇಲೆ ದಿನ ಬಿಟ್ಟು ದಿನ ಹಾಲು ಕರಿಯೋದು.
ಹಾಂ ಸರಿ, ಕುಡಿತಾ.
ಹಂಗ್ ಕೊಟ್ರೆ ಬೇಗ ಆಗ್ತದೆ. ಹಾಲು ಕರಿಯೋದನ್ನ ನಿಲ್ಲಿಸ್ಬೇಕು. ಯಾಕೆ ನಿಲ್ಲಿಸ್ಬೇಕು ಅಂತಂದ್ರೆ, ಕೊನೆ ದಿನ ನೀನು ಹಾಲು ನಿಲ್ಸ್ಬೇಕಾಗಿದ್ರೆ ಕೆಚ್ಚಲಲ್ಲಿ ಹಾಲು ಜಾಸ್ತಿ ಆಗ್ಬಿಡ್ತದೆ, ಹಾಲು ಬರೋರಂದ್ರೆ ಅಗಲ ಆಗ್ತದೆ, ಒಳಗಡೆ ಕ್ರಿಮಿ ಹೋಗ್ಬಿಟ್ಟು ಬಾವು ಮಾರೋಕೆ ಅವಕಾಶ ಇರ್ತದೆ. ಅದಕ್ಕೋಸ್ಕರ ಹಾಲು ನಿಲ್ಸ್ಬೇಕಾಗಿದ್ರೆ ಒಂದು 15 ದಿನ ಮುಂಚೆನೆ ಹಸಿರು ಕೊಡ್ತಾ ಇದ್ದೆ ಪೂರ್ತಿ ನಿಲ್ಸ್ಬೇಕು, ಕೊಡೋ ಕೈ ತಿಂಡಿ ನಿಲ್ಸ್ಬೇಕು, ನೀರು ಒಣಲು ಮಾತ್ರ ಕೊಡ್ಬೇಕು.
ಹ್ಞೂ ಸರಿ. ಹಾಂ ಸರಿ,
ಆಮೇಲೆ ದಿನಕ್ಕೆ ಒಪ್ಪತ್ತು ಮಾತ್ರ ಹಿಂಡಬೇಕು, ಬೆಳಿಗ್ಗೆ ಹೊತ್ತು ಮಾತ್ರ.
ಬೆಳಗ್ಗೆ ಹೊತ್ತು ಮಾತ್ರ.
ಒಂದು ವಾರ ಆದ್ಮೇಲೆ ದಿನ ಬಿಟ್ಟು ದಿನ ಹಂಗ್ ಕರೆದ್ರೆ ಕೊನೆ ದಿನ ಹಾಲು ಕಡಿಮೆ ಇರ್ತದೆ.
ಹಾಂ ಸರಿ.
ನೀವು ಕೊನೆ ದಿನ ಪ್ರತಿಯೊಂದು ತೊಟ್ಟಿಗೂ ಒಂದು ಮೊಲೆ ಟ್ಯೂಬ್ಗೆ ಹಾಕ್ಬೇಕು.
ಹೌದು.
9ನೇ ತಿಂಗಳಲ್ಲಿ ನೋಡಿ, 7 ತಿಂಗಳು ಫಲ ಇರುವಾಗ ನೋಡಿ ಮೂಳೆ ಬಿಟ್ಕೊಂಡಿದ್ದು, ಈ 3 ಮೂಳೆ ಕಾಣ್ತಾ ಇದೆ.
ಹ್ಞೂ ಹ್ಞೂ ಹೌದು.
8ನೇ ತಿಂಗಳಿಗೆ ನೀನು ಹಿಂಗ್ ಬೆರಳಾಕಿ ನೋಡಿದ್ರೆ, ಇನ್ನೊಂದು ತಿಂಗಳಾದ್ಮೇಲೆ ಬೆರಳಾಕಿ ನೋಡಿದ್ರೆ ಬೆರಳು ಒಳಗಡೆ ಹೋಗ್ಕೂಡ್ದು, ಹೊರಗಡೆ ನೀನು ನಿಲ್ಬೇಕು.
ಹೌದು.
ಆದ್ರೆ ತುದಿ ಸಿಕ್ಕಬೇಕು 8ನೇ ತಿಂಗಳಲ್ಲಿ.
ಹಾಂ ಸರಿ.
9ನೇ ತಿಂಗಳಲ್ಲಿ ತುದಿಗಳು ಸಿಕ್ಕೋದಿಲ್ಲ, ಬೆರಳು ಒಳಗೆ ಹೋಗೋದಿಲ್ಲ.
ಹೋಗೋದಿಲ್ಲ. ಹಾಂ.
ಅದು ಹಂಗೆ ಸಾಕ್ಬೇಕು.
ಹ್ಞೂ ಹ್ಞೂ.
ಅಥವಾ ನಿಮ್ಮ ದನ ಎಷ್ಟು ಹಾಲು ಕೊಡ್ತಾ ಇದೆ ಅಂತ ನೋಡ್ಕೋಬೇಕು. ಎತ್ತರ ನೋಡ್ತೀವಿ, ಎಷ್ಟು ಎತ್ತರ ಇದೆ ಅನ್ನೋದು. ಇದು 4 ಅಡಿ ಎತ್ತರ ಇದೆ ದನ. ಇದು 4 ಅಡಿ ಎತ್ತರ ದಿನಕ್ಕೆ ಎಷ್ಟು ಹಾಲು ಕೊಡ್ತದೆ ದಿನಕ್ಕೆ?
ಹಾಂ
ಇದು ಕರು ಹಾಕಿದ ಹೊಸದ್ರಲ್ಲಿ
ಕರು ಆಗ ಹೊಸ್ದಾಗ ಒಂದು 7 8 7 3 10 12 ಅದು 13 ಲೀಟ್ರ್ ಕೊಡೋದು ಸರ್. ಎರಡು ಟೈಮ್ 13 ಲೀಟ್ರ್.
2 ಟೈಮ್ಗೆ 13 ಲೀಟ್ರ್. 13 ಲೀಟ್ರ್ ಅಂತಂದ್ರೆ ಈಗ ಗರ್ಭ ಇರುವಾಗ 10 ಲೀಟರ್ ಒಳಗಡೆ ಹಾಲು ಕೊಡೋ ದನಕ್ಕೆ 4 ಅಡಿ ಎತ್ತರ ಇದ್ದರೆ ನಿನ್ನಲ್ಲಿ ಹಸಿರು ಇಲ್ಲ ಅಂದ್ರೆ 3.5 ಕೆಜಿ ಡೈರಿ ಫೀಡ್ ಕೊಡಬೇಕು ದಿನಕ್ಕೆ.
ಹಾಂ ಸರ್.
ತಿಂಗಳಿಗೆ 1.5 ಕೆಜಿ ಖನಿಜ ಮಿಶ್ರಣ ಕೊಡಬೇಕು.
ಖನಿಜ.
10 ಲೀಟರ್ ಮೇಲೆ ಪ್ರತಿ ಒಂದು ಲೀಟರ್ಗೆ 50 ಗ್ರಾಮ್ನಷ್ಟು ಪಶು ಆಹಾರ, 3 ಗ್ರಾಮ್ನಷ್ಟು ಖನಿಜ ಮಿಶ್ರಣ ಕೊಡಬೇಕು. ಹಂಗ್ ಕೊಟ್ಟಿದ್ರೆ ಕರು ಹಾಕೋದಕ್ಕೆ ಚೆನ್ನಾಗಿ ಕೊಬ್ಬಿಡ್ದಿರ್ತದೆ ದನ.
ಹಾಂ ಪಶು ಆಹಾರ ಅಂದರೆ ಇದೇ ಫೀಡ್ ಬರೀ.
ಡೈರಿ ಫೀಡೆ 50 ಗ್ರಾಮ್ ಪ್ರತಿ ಒಂದು ಲೀಟರ್ಗೆ,
ಹಾಂ ಲೀಟ್ರಿಗೆ 50 ರೂಪಾಯಿ.
ಲೀಟರ್ಗೆ 50 ಗ್ರಾಮ್, ಅದು ಲೆಕ್ಕ.
ಫಲ ಆಗಿದಮ್ಮ. ಈಗ 1.75 ತಿಂಗಳ ಫಲ. ಇನ್ನು 1.25 ತಿಂಗಳಾದ್ಮೇಲೆ ಪುನಃ ಫಲ ಪರೀಕ್ಷೆ ಮಾಡಿಸ್ಕೋಬೇಕು. ಯಾಕೋ ಗೊತ್ತಾ? 2.5 ತಿಂಗಳ ಒಳಗಾಗಿ ಯಾವಾಗಾದ್ರೂ ಗರ್ಭ ಕರ್ಗೋಗ್ಬೋದು. ಅದಕ್ಕೋಸ್ಕರ ಇನ್ನೊಂದು ಫಲ ಪರೀಕ್ಷೆ ಬೇಕು. ಪಡ್ಡೆಯಲ್ಲಾದ್ರೆ ಡಾಕ್ಟ್ರು 1 ತಿಂಗಳಿಗೆ ಕೈ ಹಾಕಿ ಹೇಳ್ತಾರೆ, ಹಸುನಲ್ಲಿ 1.5 ತಿಂಗಳಿಗೆ ಫಲ ಆಗಿದ್ದಲ್ಲ ಅಂತ ಹೇಳ್ಬೋದು. ಅರ್ಥ ಆಯ್ತಾ? ನೋಡಿ, ನೀವು ಮೊದಲು ಹೋದ ಎಷ್ಟಾಗಲಿ ಗ್ಲಾಸ್ ಕೊಡ್ತಾರೆ ನೀರು ಕುಡಿಯೋಕೆ. ಇಂಥ 2 ತಕೊಳ್ಳಿ, ಒಂದೊಂದ್ರಲ್ಲಿ 4ರಿಂದ 5 ಹೆಸರು ಕಾಳು ಹಾಕ್ಬೇಕು. 1 ಲೋಟ ಗಂಜಲ, 4 ಲೋಟ ನೀರು. ಸೆಮೆನ್ ಆಗಿ 30ರಿಂದ 35 ದಿನ ಆಗಿರುವಾಗ ದನ ಎದ್ದು ಕೂಡಲೇ ಗಂಜಲ ಮಾಡ್ತದೆ ಪ್ರತಿದಿನ. 1 ಲೋಟ ಗಂಜಲ ಹಿಡ್ಕೊಳ್ಳಿ, 4 ಲೋಟ ನೀರು ಬೆರೆಸಿ, ಆ ಬೆರೆಸಿರೋದನ್ನ ಇನ್ನೊಂದ್ರಲ್ಲಿ ಕಾಳು ಮುಳುಗೋ ಹಾಕ್ಬೇಕು. 3 ದಿನ ಮುಚ್ಚಿಡ್ಬೇಕು. 4ನೇ ದಿನ ತೆಗೆದ್ರೆ ನೀರಿನಲ್ಲಿ ಎಲ್ಲಾನು ನಿಮಗೆ ಮೊಳಕೆ ಬಂದಿರ್ತದೆ. ಗಂಜಲ ನೀರಿನಲ್ಲಿ ಮೊಳಕೆ ಬಂದಿರೋದಿಲ್ಲ. 4 4 ಹೆಸರು ಕಾಳು ಹಾಕೋದು. ಒಳಗಡೆ ಹಾಕ್ತೀವಿ, ಕಾಳು ಸುಮಾರು ಮುಳುಗೋವರೆಗೂ ನೀರು ಹಾಕ್ತೀವಿ. ಜಾಸ್ತಿ ಹಾಕಿದ್ರೆ ನೀರಿನಲ್ಲಿ ಮೊಳಕೆ ಬರೋದಿಲ್ಲವು. ಅರ್ಥ ಆಯ್ತಾ? ಇನ್ನೊಂದ್ರಲ್ಲಿ 1 ಲೋಟ ಗಂಜಲ, 4 ಲೋಟ ನೀರು ಮಿಶ್ರಣ ಹಾಕ್ಬೇಕು. 3 ದಿನ ಮುಚ್ಚಿಡ್ಬೇಕು. 4ನೇ ದಿನ ನೀರಿನಲ್ಲೆಲ್ಲ ಕಾಳು ಮೊಳಕೆ ಬಂದಿರ್ತವೆ. ಗಂಜಲ ನೀರಿನಲ್ಲಿ ಮೊಳಕೆ ಬಂದರೆ ಫಲ ಇಲ್ಲ, ಮೊಳಕೆ ಬರ್ಲಿಲ್ಲ ಗರ್ಭ. ನಿಮ್ಗೆ ಯಾವಾಗ ಗೊತ್ತಾಯ್ತು? 1-1.5 ತಿಂಗಳಲ್ಲಿ ಗೊತ್ತಾಯ್ತು. ಇದೇ ಪರೀಕ್ಷೆನ 3 ತಿಂಗಳಾದ ಮೇಲೆ ಮಾಡ್ಬೇಕು. ಇವಾಗ ಮೊದಲನೇ ಪರೀಕ್ಷೆಯಲ್ಲಿ ಮೊಳಕೆ ಬರ್ಲಿಲ್ಲ, ಎರಡನೇ ಪರೀಕ್ಷೆಯಲ್ಲಿ ಮೊಳಕೆ ಬಂತು. ಅವಾಗ ಏನರ್ಥ? ಗರ್ಭ ಆಗಿದೆ, ಕರ್ಗೋಗಿದೆ ಅಂತ ಅರ್ಥ. ಯಾಕೆ ಕರ್ಗೋಯ್ತು? ಓರಿ ಜವಾಬ್ದಾರಿ. ಓರಿ ಗರ್ಭ ಆಗಿರ್ತದೆ, ಓರಿ ಇಂದ ಅದು ಗರ್ಭ ಕರ್ಗೋದಕ್ಕೆ ಅವಕಾಶ ಇರ್ತದೆ. ಮುಂದಿನ ಸಲ ಅದೇ ಓರಿದ್ ಕೊಡ್ತೀರಾ ಸೆಮೆನ್ನು, ಪುನಃ ಅದೇ ತೊಂದರೆ ಆಗ್ತದೆ. ಅದಕ್ಕೋಸ್ಕರಾಗಿ ಯಾವುದು ಓರಿದು ಸೆಮೆನ್ ಕೊಡಿಸಿರೋದು ನಿಮ್ಮ ಪುಸ್ತಕದಲ್ಲಿ ನೀವು ಬರ್ಸ್ಕೋಬೇಕು. ಅಕಸ್ಮಾತ್ ಕೆಚ್ಚಲು ಬಾವು ಏನಾದ್ರೂ ಆಯ್ತು, ತುಂಬಾ ಜ್ವರ ಬಂತು, ಆವಾಗ ಗರ್ಭ ಕರ್ಗೋಗ್ತದೆ. ತುಂಬಾ ಬಿಸಿಲು ಬಂತು, 45 ಡಿಗ್ರಿ 50 ಡಿಗ್ರಿ ಟೆಂಪರೇಚರ್, ಆವಾಗ್ಲೂ ಗರ್ಭ ಕರ್ಗೋದಕ್ಕೆ ಅವಕಾಶ ಇರ್ತದೆ. ತುಂಬಾ ಜ್ವರ ಬಂದ್ರೆ ಅಥವಾ ತುಂಬಾ ಬಿಸಿಲು ಬಂದ್ರೆ ಗರ್ಭ ಕರ್ಗೋದಕ್ಕೆ ಅವಕಾಶ ಇರ್ತದೆ. ಅಥವಾ ಗರ್ಭದಲ್ಲಿ ಏನೋ ದೋಷ ಆದ್ರೂ ಕರ್ಗೋಗ್ತದೆ. ಕೆಲವು ಟೈಮಲ್ಲಿ ಗರ್ಭ ಆಗಿ 16 ದಿನಕ್ಕೆಲ್ಲ ಗರ್ಭ ಕರ್ಗೋದಕ್ಕೆ ಅವಕಾಶ ಇರ್ತದೆ. ಅದು 3 ವಾರಕ್ಕೊಂದ್ಸಲ ಬರ್ತಾ ಇರ್ತದೆ. ಅದು ತಿಳ್ಕೊಳ್ಳೋದು ಸ್ವಲ್ಪ ಕಷ್ಟ ಆಗ್ತದೆ. ಗರ್ಭ ಆಗಿ 21 ದಿನದ ಮೇಲೆ 25 ದಿನ ಮೇಲೆ ಯಾವ್ದೋ ದನ ಬೆದೆಗೆ ಬರ್ತಾ ಇದೆ, ಗರ್ಭ ಆಗಿ ಕರ್ಗೋಗ್ತಾ ಇದೆ ಅಂತ ಅರ್ಥ. ಅದಕ್ಕೋಸ್ಕರ ಯಾವುದೇ ಸೆಮೆನ್ ಮಾಡಿದ್ರೆ ರಿಕಾರ್ಡ್ ನಿಮ್ಮ ಹತ್ರ ಇರ್ಬೇಕು. ಅವ್ರ ಹತ್ರ ಇರ್ತದೆ, ಆದ್ರೆ ಹೋದ ಸಲ ಎಲ್ಲಿ ಮಾಡಿರೋದು ಅವ್ರ ಹತ್ರ ರಿಕಾರ್ಡ್ ಇರೋದಿಲ್ಲ, ಎಲ್ಲ ಬರ್ಕೊಂಡಿರ್ತಾರೆ. ರಿಕಾರ್ಡ್ ನಿಮ್ಮ ಹತ್ರ ಇದ್ದರೆ ಅನುಕೂಲ ಆಗ್ತದೆ. ಒಂದೇಳ ಮೊದಲನೇ ಸಲ ಗರ್ಭ ಆಗಿತ್ತು 1-1.5 ತಿಂಗಳಲ್ಲಿ, 3ನೇ ತಿಂಗಳ ಫಲ ಇಲ್ಲ ಅಂದ್ರೆ ಮುಂದಿನ ಸಲ ಅದೇ ಓರಿದು ವೀರ್ಯ ಕೊಡ್ಕೂಡ್ದು, ಅದು ನಿಮ್ಗೆ ಅನುಕೂಲ ಆಗ್ತದೆ. ಈಗ ಫಲ ಇದಮ್ಮ 1.75 ತಿಂಗಳು, ಇನ್ನು 1.25 ತಿಂಗಳಾದ್ಮೇಲೆ ಇನ್ನೊಂದ್ಸಲ ಫಲ ಪರೀಕ್ಷೆ ಮಾಡಿಸ್ಕೊಳ್ಳಿ.
ನೋಡಮ್ಮ, ದನ ನೋಡಿದ್ರೆ ಇಲ್ಲೆಲ್ಲ ಗಲೀಜಾಗಿದೆ. ಮೊದ್ಲಿಂದ ಕಾಯಿಲೆ ಬಂದಿರೋದು, ಕೀವು ಬಂದಿರೋದು ಎಲ್ಲ ಬಾಲದ ಮೇಲೆ ಗೊತ್ತಾಗ್ತಾ ಇದೆ. ನೀವು ಇದು ಬೆದೆಯಲ್ಲಿ ನಿಮ್ಗೆ ಲೋಳೆ ಬರ್ಬೋದು. ಬಂದಾಗ ಅದು ಏನಾದ್ರೂ ಒಣಗಿ ಮೇಲೆ ಮೈ ಮೇಲೆ ಇದ್ರೆ ಕಂಡು ಇದ್ದಂಗೆ ಹೊಳಪಿರ್ತದೆ. ಹೊಳಪಿಲ್ಲ, ಇದು ಮಾಸಲ್ ಬಣ್ಣ, ಇದು ಗರ್ಭ ಕಾಯಿಲೆ ಇದೆಯಮ್ಮ. ಇದು ಎಷ್ಟಲ್ಲೋ 4 ಕಲ್ಲಾದ್ಮೇಲೆ ಯಾವ್ದಾದ್ರು ಪಡ್ಡೆ ಗರ್ಭ ಆದರೆ ಪ್ರತಿಯೊಂದು ಕರಾವಾಗೂ ಒಂದು ಸತಾಯಿಸ ಗರ್ಭ ಆಗೋದು ಇನ್ಮೇಲೆ. ಅರ್ಥ ಆಯ್ತಾ? 2 ಅಲ್ಲಕ್ಕೊಳಗಾಗಿ ಕರುಗಳು ಪಡ್ಡೆಗಳು ಕರು ಹಾಕಿರೋದು ನಾವು ನೋಡಿದ್ದೀವಿ. ನೀವು ಮಾಡ್ಬೋದು. ಏನ್ ಮಾಡ್ಬೇಕಂದ್ರೆ ಹುಟ್ಟಿದ 15 ನಿಮಿಷದ ಒಳಗಾಗಿ ಕರುಗಳಿಗೆ ಗಿಣ್ಣಾಲು ಕುಡಿಸ್ಬೇಕು. ಹುಟ್ಟಿದ 15 ನಿಮಿಷ ಒಳಗಾಗಿ ಕರು ಎದ್ದೇಳೋ ಒಳಗಾಗಿ ಗಿಣ್ಣಾಲು ಕುಡಿಸ್ಬೇಕು. ಇದು ಮೊದಲನೇದು. 6ನೇ ದಿವಸದಿಂದ ಮುಸ್ಕಿನ ಜೋಳ ನುಚ್ಚು ತಿನ್ನಿಸ್ಬೇಕು. ಒಂದು ವಾರ 10 ದಿನ ಆದ್ಮೇಲೆ ಅಥವಾ 2 ವಾರ ಆದ್ಮೇಲೆ ಬೇರೆದನ್ನು ಮೆಲುಕು ತಿನ್ನಿಸಿದರೆ ಹೊಟ್ಟೆ ಚೆನ್ನಾಗಿ ಬೆಳೀತದೆ. ಕರುಗಳಿಗೆ ಗರಿಕೆ ಹುಲ್ಲು ನೆರಳಲ್ಲಿ ಒಣಗಿಸಿರೋದು ಕೊಟ್ರೆ, ಅಥವಾ ನಾವು ತಿನ್ನೋ ಮೆಂತ್ಯ ಸೊಪ್ಪು ಅಥವಾ ಕುದುರೆ ಮಸಾಲ ಅಂತ ಹೇಳ್ತೀವಿ, ಲೂಸರ್ನ್ ಸೊಪ್ಪು, ಅದು ನೆರಳಿನಲ್ಲಿ ಒಣಗಿಸಿರೋದು ಕೊಟ್ರೆ ಹೊಟ್ಟೆಯಲ್ಲಿ ಮುಳ್ಳು ಚೆನ್ನಾಗಿ ಬೆಳೀತದೆ. ಕರುಗಳಿಗೆ ತಾಯಿ ಬಲಗಡೆ ಮುಂದ್ಗಡೆ ತೊಟ್ಟಲ್ಲಿ ಎಷ್ಟು ಹಾಲು ಬರ್ತದೆ ಅಷ್ಟು ಖಂಡಿತವಾಗಿ ಕೊಡ್ಲೇಬೇಕು 2.5 ತಿಂಗಳು. ಅದ್ರ ಮೇಲೆ ಇನ್ನೂ ಜಾಸ್ತಿ ಕೊಡ್ತೀಯ ನೀನು, ಇನ್ನೂ ಕರು ಚೆನ್ನಾಗಿ ಬೆಳೀತದೆ. ನೀವು ಸೆಮೆನ್ ಮಾಡ್ಬೇಕಾದ್ರೆ ಎತ್ತರ ನೋಡ್ಬೇಕು, ಎಷ್ಟು ಎತ್ತರ ಬೆಳೀತಿದೆ ಅನ್ನೋದು, ದನ ಪಡ್ಡೆ ಎಷ್ಟು ಎತ್ತರ ಬೆಳೆದಿದೆ ಅನ್ನೋದನ್ನ ಮುಂದಿನ ಕಾಲ ತರ ನೋಡ್ಕೊಳ್ಳಿ ಅಥವಾ ಹಿಂದಿನ ಕಾಲದಲ್ಲಿ ಈ ತರ ಅಳತೆ ಮಾಡ್ಬೇಕು. ಕಪ್ಪು ಬಿಳುಪು ಜಾತಿ ಆದ್ರೆ 4ರಿಂದ 4.25 ಅಡಿ ಎತ್ತರ ಇರ್ಬೇಕು ಸೆಮೆನ್ ಮಾಡ್ಬೇಕಾದ್ರೆ. ಹಂಗೆ ಕೆಂಪು ಜಾತಿ ಜೆರ್ಸಿ ಆದ್ರೆ 3.75ರಿಂದ 4 ಅಡಿ ಎತ್ತರ ಇರ್ಬೇಕು. ಒಂದ್ ವೇಳೆ ನಾವು ಆ ಎತ್ತರ ಬೆಳೆಯೋ ಒಳಗಾಗಿ ನಾವು ಸೆಮೆನ್ ಮಾಡಿದ್ರೆ ಗರ್ಭ ಕಟ್ಟೋದಿಲ್ಲ ಅಂತ ಹೇಳೋದಿಲ್ಲ. ಆದ್ರೆ ಕೆಚ್ಚಲು ತುಂಬಾ ಚಿಕ್ಕದು. ನಿಮ್ಮ ಹತ್ರ ಒಂದು ಹಸು 6 ಕರಾವು ಕೊಟ್ಟಿದೆ ಅಂದ್ರೆ ನಿಮ್ಗೆ 6 ಕರಾವಿನಲ್ಲಿ ಆಗೋ ನಷ್ಟ ಒಂದು ಕರಾವಿನಷ್ಟು ಹಾಲು ಕಳ್ಕೊಂತೀರ. ಒಂದು ಕರಾವು ಅಂದ್ರೆ ನನ್ನ ಲೆಕ್ಕದಲ್ಲಿ 1200ರಿಂದ 1800 ಲೀಟ್ರು. ಅದಕ್ಕೋಸ್ಕರ ಎತ್ತರ ನೋಡ್ಕೊಳ್ಳಿ. ಅಥವಾ ನಮಗೆ 280ರಿಂದ 320 ಕೆಜಿ ತೂಕ ಬರಬೇಕು ಅಂತ ಹೇಳ್ತೀವಿ. ಅದಕ್ಕೆ ನಾವು ಎದೆ ಸುತ್ತಳತೆ ಮಾಡ್ತೀವಿ, ದನ ಎಷ್ಟು ಉದ್ದ ಇದೆ ಅಂತ ಅಳತೆ ಮಾಡ್ಬಿಟ್ಟು ಲೆಕ್ಕ ಮಾಡ್ಕೋಬಹುದು ನಾವು. ಎದೆ ಸುತ್ತಳತೆ 2 ಸಲ ಗುಣಾಕಾರ ಮಾಡ್ತೀವಿ, ಆಮೇಲೆ ಉದ್ದ ಎಷ್ಟಿದೆ ಅಂತ ಅದನ್ನ ಗುಣಾಕಾರ ಮಾಡಿ 660ರಿಂದ ಭಾಗ ಮಾಡಿದ್ರೆ ನಿಮ್ಮ ದನ ಎಷ್ಟು ತೂಕ ಇದೆ ಅಂತ ಗೊತ್ತಾಗ್ತದೆ. 280ರಿಂದ 320 ಕೆಜಿ ಇರುವಾಗ ನೀವು ಸೆಮನ್ ಮಾಡಿಸ್ಬೇಕು. ಅದರ ಒಳಗೆ ಮಾಡಿದ್ರೆ ಕೆಚ್ಚಲು ತುಂಬಾ ಚಿಕ್ಕದು, ಅಥವಾ ಕೆಲವು ಟೈಮಲ್ಲಿ ಕರು ತಗಲಾಕೋಬಹುದು, ಕರು ಹಿಡಿಯೋದಕ್ಕೆ ತೊಂದರೆ ಆಗ್ಬೋದು. ಇದು ಗರ್ಭ ಇನ್ನೂ ಸ್ವಲ್ಪ ಬೆಳಿಬೇಕಮ್ಮ, ಮೊಳಕೆ ಉರುಳಿ ರುಬ್ಬಿ ಬೇಯಿಸಿ ಕೊಡ್ಬೇಕು ನೀನೀಗ ಇದಕ್ಕೆ. ಆಮೇಲೆ ಇದು ಜಂತುಳದ ಔಷಧಿ. ಇದನ್ನ ಹೊರಗಡೆ ಹೋಗಿ ಮೇಯೋ ದನಗಳಿಗೆ 6 ತಿಂಗಳಿಗೊಂದ್ಸಲ ಒಂದೊಂದು ಕೊಡ್ಬೇಕು. ಇದರ ಒಳಗಡೆ 2 ಪಟ್ಟಣ ಇರ್ತದೆ. ಬೆಳಿಗ್ಗೆ ಖಾಲಿ ಹೊಟ್ಟೆಯಲ್ಲಿ ಕೊಡ್ಬೇಕು. ಇದು ಕೊಟ್ಟ ಮೇಲೆ 2 ಗಂಟೆ ಕೈ ತಿಂಡಿ ಹುಲ್ಲು ಕೊಡೋಂಗಿಲ್ಲ. ಇದನ್ನ ಗರ್ಭ ಇರೋ ದನಗಳಿಗೆ ಕೊನೆ ತಿಂಗಳಲ್ಲಿ ಪ್ರತಿದಿನ ಒಂದೊಂದು ಪ್ಯಾಕೆಟ್ ನೀವು 10 ದಿನ ತಿನ್ಸಿದರೆ ಗಿಣ್ಣ ಹಾಲು ಮುಖಾಂತರ ಕರುಗಳಿಗೆ ಹೊಟ್ಟೆ ಒಳಗಡೆ ಹುಳ ಸೇರೋದಿಲ್ಲ. ಇಲ್ಲಾಂದ್ರೆ ಡಾಕ್ಟರ್ ಕಡೆ ಐವರ್ಮೆಕ್ಟಿನ್ ಅಂತ ಇಂಜೆಕ್ಷನ್ ಇರ್ತದೆ, ಮರಿ ಎಲ್ಲ ಹುಳದ ಮರಿ ಸಾಯೋದಕ್ಕೆ ಗಿಣ್ಣು ಹಾಲು ಮುಖಾಂತರ ಬರ್ದಂಗೆ ಜಂತುಹುಳುಗಳು ಗಿಣ್ಣಾಲ್ ಮುಖಾಂತರ ಬರೋಕೆ ಅವಕಾಶ ಇರ್ತದೆ. ಅದನ್ನ ನೀವು ಗರ್ಭ ಇರೋಕೆ ತಡಿಬೋದು. ಇದು ಖಾಲಿ ಹೊಟ್ಟೆಯಲ್ಲಿ ಕೊಡಬೇಕು. ಕೊಳಿಪೆ ಫೀಡ್ಗೆ ಔಷಧಿ ಹಾಕಿರ್ತಾರೆ, ದನ ಮುಂದ್ಗಡೆ ಇಟ್ಟು ತಿಂದ್ಬಿಡ್ತದೆ. ಒಂದೇಳೆ ತಿಂದಿಲ್ಲ ಅಂದ್ರೆ ಸ್ವಲ್ಪ ನೀರು ಬೆರೆಸಿ ಅದನ್ನ ಮುದ್ದೆ ಮಾಡಿ ನೀವು ತಿನ್ಸ್ಬೋದು. ಏನಮ್ಮ, ರೂಟ್ ಡಾಕ್ಟರ್ ಬಂದಾಗ ವಾರ ವಾರ ತೋರಿಸ್ತಾ ಇರೋ 3 ತಿಂಗಳಲ್ಲಿ ಗರ್ಭ ಮಾಡಿಸ್ಬೋದು ಇದನ್ನ. ನೀನು ಟಾನಿಕ್ ಹಾಕ್ತಾ ಇದೆಯಾ ಬಿಳಿ ಪುಡಿ ಖನಿಜ ಮಿಶ್ರಣ? ಇದು ತಿಂಗಳಿಗೆ 1 ಕೆಜಿ ಹಾಕ್ಬೇಕಮ್ಮ. ಇದು ನಿಜವಾದ ಬೆಲೆ 40 ರೂಪಾಯಿ. ನಿಮ್ಗೆ ಎಷ್ಟು ಕೊಡ್ತಾ ಇದಾರಪ್ಪ?
ನಾವು ಆಕ್ಚುಲಿ ಅದನ್ನು 20 ರೂಪಾಯಿಗೆ ಮಾರ್ತಾ ಇದೀವಿ ಸರ್.
ಇದು ಅರ್ಧ ಬೆಲೆಗೆ 20 ರೂಪಾಯಿ ಕೊಡ್ತಾ ಇದ್ದಾರೆ. ಪಡ್ಡೆಗಳಿಗೆ ತಿಂಗಳಿಗೆ 1 ಕೆಜಿ ಬೇಕು. ಹಾಲು ಕೊಡೋ ದನ ಅಂದರೆ ಪ್ರತಿ 1 ಲೀಟರ್ ಹಾಲಿನಲ್ಲಿ 3 ಗ್ರಾಮ್ನಷ್ಟು ಖನಿಜ ಮಿಶ್ರಣ ಹೋಗ್ತಾ ಇರ್ತದೆ. 10 ಲೀಟರ್ ಹಾಲು ಕೊಟ್ರೆ ಹಾಲಿಗಾಗಿನೇ ತಿಂಗಳಿಗೆ 1 ಪಟ್ಟಣ ಕೊಡ್ಬೇಕು. ದನ ಎತ್ತರ ನೋಡ್ಬೇಕು ನಾವು. 4 ಅಡಿ ಎತ್ತರ ಇದ್ರೆ ತಿಂಗಳಿಗೆ 1.5 ಕೆಜಿ, 5 ಅಡಿ ಎತ್ತರ ಇದ್ರೆ ತಿಂಗಳಿಗೆ 1.75 ಕೆಜಿ, 5 ಅಡಿ ಎತ್ತರ ಇದ್ರೆ ತಿಂಗಳಿಗೆ 2 ಕೆಜಿ ಬೇಕು. ಅದರ ಮೇಲೆ ಪ್ರತಿ 1 ಲೀಟರ್ಗೆ 3 ಗ್ರಾಮ್ನಷ್ಟು ನಾವು ಖನಿಜ ಮಿಶ್ರಣ ಕೊಡ್ಬೇಕಾಗ್ತದೆ. ಇದು ಏನು ನೀವೇ ಸ್ವಂತವಾಗಿ ಫೀಡ್ ಏನೋ ತಯಾರು ಮಾಡಿಬಿಟ್ಟು ಗೋಧಿ ಬೂಸ, ಕಡಲೆಕಾಯಿ ಹಿಂಡಿ ಅದೆಲ್ಲ ನೀವೇ ಬೆರೆಸ್ಕೊಳ್ಳಂಗಿದ್ರೆ, ಡೈರಿ ಫೀಡ್ ಕೊಡ್ತಾ ಇದ್ರೆ ಅದರಲ್ಲಿ ಖನಿಜ ಮಿಶ್ರಣ ಇರ್ತದೆ, ಆವಾಗ ಕೊಡೋದು ಕಡಿಮೆ ಮಾಡ್ಕೋಬಹುದು. ನೀವು ಬೂಸ ಕೊಡ್ತಾ ಇದ್ರೆ ಡೈರಿ ಫೀಡ್ ಇದಕ್ಕೆ ಯಾವುದೂ ಇಲ್ಲ. ಕೊಡ್ಬೇಕಮ್ಮ. ದಿನಕ್ಕೆ 2 ಕೆಜಿ ನೀವು ಇದು ಡೈರಿ ಫೀಡ್ ಕೊಟ್ರೆ ಬೇಗ ಗರ್ಭ ಮಾಡ್ಕೋದು 3 ತಿಂಗಳಲ್ಲಿ. ಇದು ತಿಂಗಳಿಗೆ 1 ಪಟ್ಟಣ ಹಾಕ್ಬೇಕು. ಇದು ಪುಡಿ ವಾಸನೆ ಇರ್ತದೆ. ಕೆಲವು ದನ ಇದನ್ನ ಹಾಕಿದ ತಕ್ಷಣ ಬಿಟ್ಬಿಡ್ತವೆ. ಆವಾಗ ಪುಡಿನ ಬಾಣ್ಲಿಗೆ ಹಾಕ್ಬಿಟ್ಟು ಬೆಲ್ಲದ ನೀರು ಅಥವಾ ಹಾಲು ಸಿಂಪಡಣೆ ಮಾಡಿದ್ರೆ ವಾಸನೆ ಮುಚ್ಚೋಗ್ತದೆ, ದನ ತಿನ್ನೋದು ಕಲೀತದೆ. ಇದು ದನ ಬೆದೆಗೆ ಬಂದಾಗ ಲೋಳೆ ಹೊರಗೆ ಬರ್ತದಲ್ಲ, ಡಿಸ್ಚಾರ್ಜ್ ಅಂತ ಹೇಳ್ತಿರಲ್ಲ, ಅದು ಮೈ ಮೇಲೆ ಅಂಟ್ಕೊಂಡಿದ್ರೆ ಪರೀಕ್ಷೆ ಮಾಡಿ. ಅದು ಒಣಗದ ಮೇಲೆ ಕರಡಿ ಇದ್ದಂಗೆ ಹೊಳಪು ಇದ್ದರೆ ಕಾಯಿಲೆ ಇಲ್ಲ ಅಂತ ಅರ್ಥ. ಅದೇನಾದ್ರೂ ಮಾಸಲ್ ಬಣ್ಣ ಬಂದಿದ್ರೆ ಅದು ಗರ್ಭ ಕಾಯಿಲೆ ಆಗಿದೆ ಅಂತ ನೀವು ತಿಳ್ಕೊಬೇಕು. ಆವಾಗ ಡಾಕ್ಟರ್ ಕಡೆಯಿಂದ ಚಿಕಿತ್ಸೆ ಮಾಡಿಸ್ಬೇಕು. ಸಾಮಾನ್ಯವಾಗಿ ಹಿಂಗೆ ಗರ್ಭ ಕಾಯಿಲೆ ಇರೋದಕ್ಕೆ ನಾವು ಮೊಳಕೆ ಹುಳಿ ರುಬ್ಬಿ ಬೇಯಿಸಿ ತಿನ್ಸಿವಿ ಅಂತ ಹೇಳ್ತೀವಿ. ನೀವು ಬೇಯಿಸಿಲ್ಲ, ಹಸಿದಂಗೆ ಕೊಟ್ರೆ ಹಾಲು ಕಡಿಮೆ ಆಗ್ತದೆ. ಅದಕ್ಕೋಸ್ಕರ ಯಾವಾಗಲೂ ಅದನ್ನ ಬೇಯಿಸಿ ಕೊಡ್ಬೇಕು ನೀವು.
ಅದಕ್ಕೆ ಬೇಯಿಸುವಾಗ ನೀವು ಬೆಲ್ಲ ಅಥವಾ ಉಪ್ಪು ಹಾಕಿದ್ರೆ ಅದು ಒಗರು ಇರೋದಿಲ್ಲ, ದನ ಚೆನ್ನಾಗಿ ತಿಂದ್ಬಿಡ್ತದೆ.
ಸ್ನೇಹಿತರೆ, ಇವಿಷ್ಟು ಈ ವಾರದ ಕೃಷಿ ವಿವರ. ಮುಂದಿನ ಮಂಗಳವಾರ ಇದೇ ಸಮಯಕ್ಕೆ ನಿಮ್ಮ ಮುಂದೆ ನಾವು ಮತ್ತೆ ಬರ್ತೀವಿ. ಅಲ್ಲಿವರೆಗೆ ನೀವು ಸುಮ್ಮನೆ ಕೂರೋದಂತೂ ಬೇಡ. ನಮ್ಮ ವಿವರ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪ್ಲೇ ಲಿಸ್ಟ್ನಲ್ಲಿರುವ ಮತ್ತಷ್ಟು ವಿಡಿಯೋಗಳನ್ನು ಲೈಕ್ ಮತ್ತು ಶೇರ್ ಮಾಡೋದನ್ನು ಮರಿಬೇಡಿ. ಧನ್ಯವಾದಗಳು.